ಬೇರೆ ಸಾರಿ, ಯಾವಾಗಲೇ ಇದು ನೆಟ್ಟು ಕರೆಂಟ್ ಹೋಗ್ಬಿಡ್ತು, ಅದಕ್ಕೆ. ಲೈವ್ ಎಂಡ್ ಯಾವಾಗ ಯಾವಾಗ ಎಂಡ್ ಮಾಡ್ಬೇಕು ಹೇಳು. ಯಾವನು ಯಾವುದೋ ಒಂದು ಲೈವ್. ಹೊಸಬ್ರು ಕನೆಕ್ಟ್ ಆಗಿ ಕಮೆಂಟ್ ಹಾಕಿ ರಿಟರ್ನ್ ಮಾಡುವೆ ಅಂತ ಹೇಳ್ತಿದ್ದಾರೆ. ಎಸ್, ಸೌಂಡ್ ಸೂಪರು ಅಂತಿದ್ದಾರೆ. ಹೌದಾ? ನನ್ನ ವಾಯ್ಸ್ ಕೇಳಿಸ್ತಲ್ವೇನೋ ಅನ್ಕೊಂಡೆ. ಎಲ್ಲ ಬಂದ್ ಬಂದು ಹೊಟ್ಟೋಗ್ತಿದಾರಲ್ಲ, ಅದಕ್ಕೆ ಕೇಳಿದೆ. ಕರೆಂಟ್ ಹೋದ್ರೆ ಬ್ಯಾಟ್ರಿ, ಕರೆಂಟ್ ಹೋದ್ರೆ ಇದು ಮೊಬೈಲು ನನ್ನ ನೆಟ್ ಪ್ಯಾಕ್ ಹಾಕ್ಸಲ್ಲ, ವೈಫೈ ಕನೆಕ್ಟಿಂಗು. ಮತ್ತು ಟಿವಿ ಯೂಸ್ ಮಾಡಲ್ಲ ಜಾಸ್ತಿ, ಟಿವಿ ನೋಡಲ್ಲ ನಾನು. ಅದಕ್ಕೆ ವೈಫೈ ಹಾಕ್ಸ್ಬಿಟ್ಟಿದೀವಲ್ವಾ, ಅದಕ್ಕೆ. <laughs> ಮೊಬೈಲ್ ಬ್ಯಾಟ್ರಿ ಐತೆ, ಮೊಬೈಲ್ ಚಾರ್ಜ್ ಐತೆ. SP 97 done ಅಂತ ಹೇಳ್ತಿದ್ದಾರೆ. SP ಅವರೇ ನಿಮಗೆ ಗಿಫ್ಟ್ ಕೊಟ್ಟಿದ್ದಾರಂತೆ ನೋಡಿ, ಟಚ್ ಪ್ರೋ ಅವರು. ಎಸ್ ಎಸ್ ಅಂತಿದ್ದಾರೆ ಬಶೀರ್ ಅವರು. ಹೋ ಹೋ ಜನರು ಅಂತಿದ್ದಾರೆ. SP return ಮಾಡಿ ಅಂತ ಹೇಳ್ತಿದ್ದಾರೆ, ಪಿನ್ ಮಾಡಿ ಅಂತ ಹೇಳ್ತಿದ್ದಾರೆ. ಪಿನ್ ಮಾಡ್ತಾ ಇದ್ದೀನಿ ನೋಡಿ. ಸ್ವರ್ಗ ಹೋದಾ ಇದೆಯಾ? ಊಟ ಮಾಡ್ದೆ ಸ್ವರ್ಗ? ಹೇಗಿದ್ಯಾ ಇವಾಗ? ನಿನ್ ಜ್ವರ ಎಲ್ಲ ಕಮ್ಮಿ ಆಯ್ತಾ ಸ್ವರ್ಗ? ಹೇಳು. ಈ ಬಂದ್ರೆ ಮಾತಾಡು, ಹಂಗೆ ಸೈಲೆಂಟಾಗಿ ಹೋಗ್ಬಿಡ್ಬೇಡ ಅಲ್ಲಿ. ಸ್ವರ್ಗ ಮಾತಾಡು, ಮೆಸೇಜ್ ಹಾಕು, ಮಾತಾಡು ಅಂತೀನಿ. ಮತ್ತೆ ಎಂತ ಸಮಾಚಾರ ಕೇಳ? ಎಂತ ಹೇಳೋದು SP? Dance program ನಡೀತಾ ಇದೆ, ರಿಮೆಂಡ್ ಎತ್ತಾ ಇದ್ದಾರೆ. ಹಂಗೂ ಒಂದು ವಾರ ಜಂಪ್ ಆಗ್ಬಿಟ್ಟಿದೆ, ಒಂದೆರಡಲ್ಲಿ ಜಂಪ್ ಆಗ್ಬಿಟ್ಟಿದ್ದೀನಿ. ಸ್ವರ್ಗ ಅವರು ಹೆವಿನ್ಗೆ ಹೋದ್ರು, ಹೆವಿನ್ಗೆ ಹೋದ್ರು ಅಂತಿದ್ದಾರೆ. ಹೌದಾ ಅಂತ. ಹೌದು, ಕಲ್ತಿರೋದನ್ನೇ ಬಿಟ್ಬಿಟ್ಟು ಕಲಿದೇ ಇರೋದನ್ನ ಹೋಗಿ ಕಲಿತಾ ಇದ್ದೀನಿ. ಕಲ್ತಿರೋದನ್ನ ಮರ್ತೋಗ್ಬಿಟ್ಟೆ. ಅಯ್ಯೋ, ಯಾಕೆ ಹೇಳ್ತೀರಾ? ಐದು ಡ್ಯಾನ್ಸ್ ಏನೋ, ಎರಡರಲ್ಲೇನೋ ಜಂಪ್ ಆಗ್ಬಿಟ್ಟಿದ್ದೀನಿ, ಮೂರಲ್ಲಿ ಹಾಕೋರು ರುಬ್ತಾರೆ ಇನ್ನು. ಮರ್ತೋಗ್ಬಿಡ್ತೀನಿ. ಒಂದು ವಾರ ಏನೋ ಕಲ್ತಿದ್ದಾರೆ, ಒಂದು ವಾರದಲ್ಲಿ ಕಲ್ಸ್ಬಿಟ್ಟಿದಾರೆ ನೀಟಾಗಿ. ಇಲ್ಲ, ಲೈವ್ ಅಲ್ಲಿ ಟೂ ಸ್ಟೆಪ್ಪು ಹಾಕಿ ನೋಡೋಣ. ನಿಜ, ಇವಾಗ ಕಾಲೆಲ್ಲ ಪದ ಹೇಳ್ತಾ ಇದ್ದಾವೆ, ಉಸ್ರೇ ಹೋಗ್ಬಿಟ್ಟೈತೆ ನನಗಂತೂ. ಆ ಕಲ್ಲಲ್ಲಿ ಒಂದು ದೇವ್ರ ಸ್ಟೆಪ್ ಏನೋ, ಕಾಲು ಎಳೆದು ಎಳೆದು ಹಾಕ್ಬೇಕು, ಉಜ್ಜಿ ಉಜ್ಜಿ ಕಾಲೆಲ್ಲ ನೋವು. ಈ ಪಾತ್ರೆಗೆ ನಾರ್ ತಗೊಂಡ್ ತಿಕ್ಕಲ್ವ, ಹಂಗ್ ತಿಕ್ಕಿ ತಿಕ್ಕಿ ಮಾಡ್ಬಿಟ್ಟ ಕಾಲು. ಅಯ್ಯೋ, ಯಾಕೆ ಹೇಳ್ತೀರ ಯಪ್ಪ ಸುಮ್ಮನೆ.
ಸ್ಟೀಲ್ನ ತಗೊಂಡು ಉಜ್ಜಲ್ವಾಗ ಪಾತ್ರೆನ ಹಂಗ ಉಜ್ಜಿ ಉಜ್ಜಿ ಮಡ್ಬಿಟ್ಟಿದ್ದೆ ಕಾಲ್ನ ಇವತ್ತು ನಾನು. ಆ ಸ್ಟೆಪ್ ಇರೋದೇ ಹಂಗೆ, ಎತ್ತಲೇಬೇಕು ಕಾಲ್ನ ಹತ್ರ. ಓ ರಾಮ, ಯಾಕೆ ಹೇಳ್ತೀರಾ? ನೆನಪು ಬರಲ್ಲ ಎಸ್ ಬಿ. ಏನೋ ಹಾಡಿಗೆ ಮಾತ್ರ ಸ್ಟೆಪ್ ನೆನಪು ಬರುತ್ತೆ. ಬೇರೆ ಏನಾದ್ರು ನಾವು ರೀಲ್ಸ್ ಮಾಡುವಾಗ ಏನೋ ಸ್ಟೆಪ್ ನೆನ್ಪು ಮಾಡ್ಕೊಂಡು ನನ್ನ ತಲೆ ಒಂದು ನೆನ್ಪು ಬರೋದೇ ಇಲ್ಲ. ಒಂದು ಸ್ಟೆಪ್ಪು ನೆನ್ಪು ಬರಲ್ಲ. ವಿಡಿಯೋಸ್ ಹಾಕ್ದೆ ಇದು ಯೂಟ್ಯೂಬಲ್ಲಿ ಕಾಪಿ ರೈಟಿಂಗ್ ಬಂದ್ಬಿಡ್ತು. ಅದಕ್ಕೆ ನಾನು ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಹಾಕಿದ್ದೀನಿ. ಇನ್ಸ್ಟಾಗ್ರಾಮ್ಗೆ ಹಾಕಿದ್ದೀನಿ ಅನ್ಕೋತೀನಿ. ಹಾಕೋದು ಏನೋ ನೆನಪು ಇಲ್ಲ ಅದು. ಫೇಸ್ಬುಕ್ಕಲ್ಲಿ ಹಾಕಿದ್ದೀನಿ. ರೀಲ್ಸ್ ಎಲ್ಲ ಮಾಡಿ ಹಾಕಿದ್ದೀನಪ್ಪ. ಇವತ್ತೇ ಮೂರು ನಾಲ್ಕು ರೀಲ್ಸ್ ಮಾಡಿ ಹಾಕಿದ್ದೀನಿ. ಯಾರಾದಿದ್ರೆ ಇದ್ದೀನಿ ಅಂದರೆ ಎಲ್ಲ ಜೀರೋ ತೋರಿಸ್ತೈತೆ, ಆಮೇಲೆಲ್ಲ ಹೋಗ್ಬಿಟ್ರು. ಇಲ್ಲಿ ಜೀರೋ, ನಾನು ಒಬ್ಳೇ ಮಾತಾಡ್ತಾ ಇರ್ತೀನಿ ಪೇಚಾಡೋದು. ಇದೀನಿ ಅಂದರೆ ಇದೀನಿ ಅಂತ ಹೇಳಿಯಪ್ಪ ಪ್ಲೀಸ್. ಬಿಕ್ ಮರಿ ಎಲ್ಲೋಯ್ತು? ಬಿಕ್ ಮರಿ. ಹೊಸಬ್ರು ಕನೆಕ್ಟ್ ಆಗಿ ಲೈವಲ್ಲಿ ಎಷ್ಟು ಹಾಕಿದ್ರಾ? ಹ್ಞೂ, ಹಾಕಿದ್ದೀನಿ. ಒಂದ್ರಲ್ಲಿ ಮಾತ್ರ ಸ್ಟೆಪ್ ಹಾಕಿದೆ ಅಷ್ಟೇ, ಇನ್ನೊಂದು ಸ್ಟೆಪ್ಗಳೇ ಮರ್ತೋಯ್ತಪ್ಪ. ಚೆನ್ನಾಗಿದೆ, ಎರಡು ಮೂರು ಸಾಂಗ್ ಸಖತ್ತಾಗಿರೋದು ತಗೊಂಡಿದ್ದಾರೆ. ಚೆನ್ನಾಗಿರೋ ಸಾಂಗಲ್ಲೇ ನಾನಿಲ್ಲ, ಚೆನ್ನಾಗಿಲ್ಲದ ಸಾಂಗಲ್ಲೆಲ್ಲ ನಾವು ತಗ ತಗಂತ ಕುಣಿತಾ ಇದ್ದೀವಿ. ಸೂಪರ್ ಲೈವ್ ಅಂತಿದ್ದಾರೆ ಟಚ್ ಪ್ರೋ ಅವರು. ಟಚ್ ಅವರೇ, ನೋಡ್ಬಿಟ್ಟು ಚೆಕ್ ಮಾಡ್ಬಿಟ್ಟು ಕನೆಕ್ಟ್ ಆಗ್ತೀನಿ ಆಯ್ತಾ? ಯಾವ ಯಾವ ವಿಡಿಯೋ ನೋಡ್ಬಿಟ್ಟು ಕನೆಕ್ಟ್ ಆಗಿದ್ದೀರಾ ಹೇಳಿ, ನಮ್ಗೆ ಈಸಿ ಆಗ್ಬಿಡುತ್ತೆ. ಓ, ನಮ್ಮ ಬೇಕು ಏನೇನು ಉಳಿಸುತ್ತೋ ಏನೇನು ಎತ್ತಾನೋ ಏನು ಎತ್ಬೇಕು. ಕೇಳೋ ಸಿಸ್ಟರ್ ರಿಟರ್ನ್ ಮಾಡಿ ಅಂತಿದ್ದಾರೆ. ಪಾ, ರಿಟರ್ನ್ ಮಾಡ್ತೀವಿ. ಅಯ್ಯೋ, ನನ್ನ ಕಾಲು, ನನ್ನ ಕಾಲು ಟಚ್ ಮಾಡ್ಬೇಡ ಚಂಪು. ಅಯ್ಯಯ್ಯಪ್ಪ ಶಿವನೇ, ಇವನು ತಿಂದು ಮದ ಏರ್ಬಿಟ್ಟು ನನಗೆ ಕಚ್ತಾ ಬಿದ್ದವನು. ಆ ಕಡೆ ದಿಲೀಪ್ ಬ್ರೋ ಬಂದರು. ಹಾಯ್ ಬ್ರೋ, ಹೇಗಿದ್ದೀರಾ?